ಮತ್ತೊಮ್ಮೆ ನಾವು ಪ್ರಧಾನ ಸಹಾಯಕ ಕ್ರಿಯಾಪದಗಳು ಅಥವಾ ಪ್ರಧಾನ ಸಹಾಯಕ ಕ್ರಿಯೆಗಳನ್ನ ತಿಳಿಯೋಣ. ಅಂದರೆ ಇವತ್ತು ಮತ್ತೊಮ್ಮೆ ಹೊಸ ಹೊಸ ಮಾಡಲು ಆಕ್ಸಿಲರಿ ವರ್ಬ್ಸನ್ನು ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳುತ್ತಾ, ಈ ಇವತ್ತಿನ ಮೊದಲನೇ ವರ್ಡು ವುಡ್. ಥರ್ಡ್ ಒನ್ ಇದೆ, ಮೂರನೇದು ವುಡ್ ಅಂತ ಆಗುತ್ತೆ. ವುಡ್ಡು ಎನ್ನುವುದನ್ನು ನಾವು ಕೆಲವು ಬೇರೆ ಬೇರೆ ಸಂದರ್ಭಗಳಲ್ಲಿ ಬಳಸಬೇಕಾಗುತ್ತೆ ಅಂತ ಹೇಳಿದ್ದೀನಿ. ಈಗ ಆಲ್ರೆಡಿ ರೋಮನ್ ನಂಬರ್ ಟೂ ಮುಗಿಸಿದ್ದೀನಿ. ಇವತ್ತು ರೋಮನ್ನು ನಂಬರ್ ತ್ರೀ ಅಲ್ಲಿ ನೋಡ್ಕೊಳ್ಳಿ. ಇಲ್ಲಿ ಹೇಳ್ತಾ ಇದ್ದೀನಿ, ಏನಾದರೂ ಮಾಡಲು ಇಷ್ಟ. ಮತ್ತೊಮ್ಮೆ ಹೇಳ್ತೀನಿ, ಏನಾದರೂ ಮಾಡಲು ನಿಮಗೆ ಇಷ್ಟ ಇದ್ದರೆ ಆಗ ಮಾತ್ರ ಹೇಳಬೇಕು would like plus to verb ಅಂತ ಉಪಯೋಗ ಮಾಡಿ ಹೇಳಬೇಕು ಅಂತ ಹೇಳ್ತಾ ಇದ್ದೀನಿ. ಅಂದರೆ would like plus to verb ಇದ್ದರೆ ಅಲ್ಲಿ ನಿಮಗೆ ಏನೋ ಮಾಡ್ಬೇಕಂತ ಇಷ್ಟ ಇದೆ ಅಥವಾ ಆಸೆ ಆಗಿದೆ, ಆಗ ನೀವು ಹೇಳಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಪ್ಯಾಟರ್ನ್ಗೆ ಸಂಬಂಧಪಟ್ಟ ಎಕ್ಸಾಂಪಲ್ಸನ್ನು ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. Number one example number one ನೋಡ್ಕೊಳ್ಳಿ. ನನಗೆ ಊರಿಗೆ ಹೋಗುವುದು ಇಷ್ಟ. ನನಗೆ ಊರಿಗೆ ಹೋಗುವುದು ಇಷ್ಟ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು I would like to go native. ಇಲ್ಲಿ ನೇಟಿವು ಅಂದರೆ ಸ್ವಂತ ಊರು ಅಂತಾಗುತ್ತೆ. ಆದರೆ ಸಾಮಾನ್ಯವಾಗಿ ಯಾರು ಎಲ್ಲಿಗೆ ಹೋಗ್ಬೇಕು ಅಂದ್ಕೊಂಡ್ರೆ ಸಾಮಾನ್ಯವಾಗಿ ಸ್ವಂತ ಊರಿಗೆ ಹೋಗ್ತಾರೆ ಅಲ್ವಾ? ಅದಕ್ಕೆ ಹೇಳ್ತಾ ಇದ್ದೀನಿ, ನನಗೆ ಊರಿಗೆ ಹೋಗುವುದು ಇಷ್ಟ ಅಂತ ಹೇಳಲಿಕ್ಕೆ ಹೇಳಬೇಕು ಇಂಗ್ಲೀಷಲ್ಲಿ I would like to go native ಅಂತ ಆಗುತ್ತೆ. ಎಕ್ಸಾಂಪಲ್ಲು ನಂಬರು ಟು ನೋಡ್ಕೊಳ್ಳಿ. ಅವಳು ವಿಶ್ರಾಂತಿ ತೆಗೆದುಕೊಳ್ಳುವುದು ಇಷ್ಟ ಅಂತ ಇದ್ದಾಗ ಅದನ್ನೇ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ she would like to take rest ಅಂತ ಆಗುತ್ತೆ. She would like to take rest ಅಂದಾಗ ಅದನ್ನು ನಾವು ಕನ್ನಡದಲ್ಲಿ ಹೇಳುವಾರೆ ಅವಳು ವಿಶ್ರಾಂತಿ ತೆಗೆದುಕೊಳ್ಳುವುದು ಇಷ್ಟ ಅಂತ ಆಗುತ್ತೆ. ಅಥವಾ ಅವಳಿಗೆ ವಿಶ್ರಾಂತಿ ತೆಗೆದುಕೊಳ್ಳುವುದು ಇಷ್ಟ ಅಂತಲೂ ಕೂಡ ಆಗುತ್ತೆ. ಎರಡು ಕರೆಕ್ಟ್ ಆಗಿದೆ, ಎರಡಕ್ಕೂ ಒಂದೇ ಇದೆ. She would like to take rest ಅಂತ ಆಗುತ್ತೆ. ಎಕ್ಸಾಂಪಲ್ಲು ನಂಬರ್ ತ್ರೀ ನೋಡ್ಕೊಳ್ಳಿ. ನಿನಗೆ ಊಟಕ್ಕೆ ಏನು ಬೇಕು ಅಂತ ಯಾರಾದರೂ ಕ್ವಶನ್ ಮಾಡೋಕ್ಕಾದ್ರೆ ಅಲ್ಲಿ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ what would you like for food ಅಂತ ಆಗುತ್ತೆ. ಮತ್ತೆ ಮಾಡ್ತೀನಿ, what would you like for food ಅಂದರೆ ಅರ್ಥ ಕನ್ನಡದಲ್ಲಿ ನಿನಗೆ ಊಟಕ್ಕೆ ಏನು ಬೇಕು ಅಂತ ಕೇಳ್ದಂಗೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ನಿಮಗೆ ಹೇಳ್ತಾ ಇದ್ದೀನಿ, ಬೆಳಗ್ಗೆ ತಿಂಡಿಗೆ ಬ್ರೇಕ್ಫಾಸ್ಟ್ ಅನ್ಬೇಕು, ಮಧ್ಯಾಹ್ನದ ಊಟಕ್ಕೆ ಲಂಚ್ ಅನ್ಬೇಕು, ಮಧ್ಯಾಹ್ನದ ಊಟಕ್ಕೆ ಲಂಚ್ ಅಂತ ಹೇಳ್ಬೇಕಾಗುತ್ತೆ.
ಸಾಯಂಕಾಲದ ತಿಂಡಿಗೆ ಸ್ನ್ಯಾಕ್ಸ್ ಅನ್ಬೇಕಾಗುತ್ತೆ. ಇಲ್ಲಿ ಸ್ನ್ಯಾಕ್ಸು ಅಂದರೆ ಸಾಯಂಕಾಲ ತಿಂಡಿ ಆಗುತ್ತೆ. ರಾತ್ರಿ ಊಟಕ್ಕೆ ಡಿನ್ನರ್ ಅನ್ಬೇಕು. ಡಿನ್ನರ್ ಅಂದರೆ ರಾತ್ರಿ ಊಟ, ಬೆಳಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಲಂಚು, ಈವ್ನಿಂಗು ಸಾಯಂಕಾಲ ಸ್ನ್ಯಾಕ್ಸು, ನೈಟು ಡಿನ್ನರ್, ಈ ಥರ ಹೇಳ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ ಇಂಗ್ಲೀಷಲ್ಲಿ. ಇಲ್ಲಿ ನಾನು ಏನು ಹೇಳಿಲ್ಲ, ಬದಲಾಗಿ ನಿನಗೆ ಊಟಕ್ಕೆ ಏನು ಬೇಕು ಅಂತ ಕೇಳಿದಾಗ ಹೇಳಬೇಕು ಇಂಗ್ಲೀಷಲ್ಲಿ "What would you like for food" ಅಂತ ಹೇಳಿದ್ರೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು modal auxiliary ವರ್ಬಲ್ಲಿ ರೋಮನ್ ನಂಬರು ಫೋರ್ತ್ ನೋಡ್ಕೊಳ್ಳಿ. ವುಡ್ you mind ಅನ್ನ ನಾವು ಇತರರ ಅಭ್ಯಂತರಗಳನ್ನು ಕೇಳಬೇಕಾದ್ರೆ ಉಪಯೋಗಿಸಬೇಕು. ಅಂದರೆ ಬೇರೆಯವರ ಅಭ್ಯಂತರ ಕೇಳಬೇಕಾದ್ರೆ ನಾವು ಹೇಳಬೇಕು, ವುಡ್ you mind ಅನ್ಬೇಕಂತ ಕೇಳಬೇಕಾಗತ್ತೆ. ವುಡ್ you mind ಅನ್ನೋದನ್ನು ಇಟ್ಕೊಂಡು ನಿಮ್ಮ ಎಕ್ಸಾಂಪಲ್ಸ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಮೊದಲನೇ ಎಕ್ಸಾಂಪಲು, ಫಸ್ಟ್ ಎಕ್ಸಾಂಪಲ್ ಇದು. ನಾನು ಇಲ್ಲಿ ನಿಂತರೆ ನಿಮಗೇನಾದರೂ ಅಭ್ಯಂತರವಿದೆಯಾ ಅಂತ ಕೇಳಲಿಕ್ಕೆ ನಾವು ಹೇಳಬೇಕು, Would you mind would you mind if I stand here? ಮತ್ತೆ ಹೇಳ್ತೀನಿ, Would you mind if I stand here ಅಂದರೆ ನಾನು ಇಲ್ಲಿ ನಿಂತರೆ ನಿಮಗೇನಾದರೂ ಅಭ್ಯಂತರವಿದೆಯಾ ಅಂತ ಕ್ವಶನ್ ಮಾಡಿದಂಗಾಗುತ್ತೆ ಅಥವಾ ಪ್ರಶ್ನೆ ಕೇಳಿದಂಗಾಗುತ್ತೆ. ಸೆಕೆಂಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಎರಡನೇ ಎಕ್ಸಾಂಪಲು, ನಾನು ಸಿಗರೇಟು ಸೇದಿದರೆ ನಿಮಗೇನಾದರೂ ಅಭ್ಯಂತರವಿದೆಯಾ ಅಂತ ಕೇಳಲಿಕ್ಕೆ ಇಂಗ್ಲೀಷಲ್ಲಿ Would you mind if I smoke? ಅಭ್ಯಂತರ ಅಂದರೆ ಕಷ್ಟ ಅಂದ್ಕೊಳ್ಳಿ, no problem. Would you mind if I smoke ಅಂದರೆ, ವುಡ್ you mind ಅಂದರೆ ನಿಮಗೇನಾದರೂ ಕಷ್ಟ ಆಗುತ್ತಾ ಅಥವಾ ಅಭ್ಯಂತರ ಇದೆಯಾ ಅಂತ ಕೇಳ್ದಂಗೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಥರ್ಡ್, ಮೂರನೇ ಎಕ್ಸಾಂಪಲ್ ನೋಡ್ಕೊಳ್ಳಿ. ನಿಮ್ಮ ಪಕ್ಕದಲ್ಲಿ ನಾನು ಕುಳಿತರೆ ನಿಮಗೇನಾದರೂ ಅಭ್ಯಂತರವಿದೆಯಾ ಅಂತ ಕೇಳಲಿಕ್ಕೆ ನೀವು ಹೇಳಬೇಕು, Would you mind if I sit by the by the side? ಮತ್ತೆ ಹೇಳ್ತೀನಿ, Would you mind if I sit if I sit by the side ಅಂದರೆ ನಿಮ್ಮ ಪಕ್ಕದಲ್ಲಿ ನಾನು ಕುಳಿತರೆ ನಿಮಗೇನಾದರೂ ಅಭ್ಯಂತರವಿದೆಯಾ ಅನ್ಬೋದು, ಅಥವಾ ನಿಮ್ಮ ಪಕ್ಕದಲ್ಲಿ ನಾನು ಕುಳಿತರೆ ನಿಮಗೇನಾದರೂ ಕಷ್ಟವಾಗುತ್ತಿದೆಯಾ ಅಂತ ಕೇಳಬಹುದಾಗುತ್ತೆ. ಇಲ್ಲಿ ಮಾಡಲು ಆಕ್ಸಿಲರಿ ಅದನ್ನು ಮುಂದುವರಿಸ್ತಾ ಇದ್ದೀನಿ. ಇಲ್ಲಿ ರೋಮನ್ ನಂಬರು ಫೈವ್ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಹೇಳ್ತಾ ಇದ್ದೀನಿ, ಕಂಡೀಷನಲ್ ಅಂದರೆ ಮಾಡದೇ ಇದ್ದ ಕೆಲಸವನ್ನು ಇದು ತಿಳಿಸುತ್ತದೆ. ಅಂದರೆ ನಿಮಗೆ ಆ ಕೆಲಸ ಮಾಡಲಿಕ್ಕೆ ಆಗಿಲ್ಲ ಅಂದ್ಕೊಳ್ಳಿ, ಆಗ ಇದನ್ನು ಹೇಳ್ಬೇಕಾಗುತ್ತೆ. ಅದನ್ನ English ಹೇಳ್ಬೇಕಾದ್ರೆ failed action in the past ಅಂದರೆ ಭೂತಕಾಲದಲ್ಲಿ ಕೆಲಸ ಮಾಡಲಿಕ್ಕೆ ಆಗಿಲ್ಲ ಅಂದ್ಕೊಂಡ್ರೆ ಈ ಎಕ್ಸಾಂಪಲ್ಸ್ನ ನಿಮಗೆ ಸಹಾಯ ಮಾಡುತ್ತೆ, ನೋಡ್ಕೊಳ್ಳಿ. ಎಕ್ಸಾಂಪಲ್ಲು ನಂಬರ್ ಒನ್ನಲ್ಲಿ ಹೇಳ್ತಾ ಇದ್ದೀನಿ, ನಾನು ಹೋಗಬಹುದಿತ್ತು. ಅದಕ್ಕೆ English ಹೇಳಬೇಕು, I would have gone.
ಅಂದರೆ ಇಲ್ಲಿ ನಾನು ಹೋಗ್ಬೇಕಾಗಿತ್ತು, ಹೋಗ್ಬೋದಿತ್ತು, ಹೋಗೋಕ್ಕಾಗಿಲ್ಲ ಅಂದ್ಕೊಳ್ಳಿ. ಆಗ ಹೇಳ್ಬೇಕಂದು ಹೇಳ್ಬೇಕಾದ್ರೆ I would have gone ಅಂತ ಹೇಳ್ಬೇಕಾಗುತ್ತೆ. ಎರಡನೇ ಎಕ್ಸಾಂಪಲ್ಲು ಅಥವಾ ಸೆಕೆಂಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಅವನು ಇಷ್ಟೊತ್ತಿಗೆ ಬರಬೇಕಾಗಿತ್ತು ಅನ್ಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕು he would have come. ಇಲ್ಲಿ ಬಂದಂಥ ಕಮ್ಮು ಪಾಸ್ಟ್ ಪಾರ್ಟಿಸಿಪಲ್ ವರ್ಬ್ ಆಗಿದೆ. ಎಕ್ಸಾಂಪಲ್ ನಂಬರ್ ತ್ರೀ ನೋಡ್ಕೊಳ್ಳಿ. ಅವಳು ಮದುವೆ ಆಗಬೇಕಿತ್ತು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ she would have got married. ಅಂದರೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಅವಳು ಮದುವೆ ಆಗಬೇಕಿತ್ತು ಅಂತ ಆಗುತ್ತೆ. ಅಂದರೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ she would have got married ಅಂತ ಹೇಳ್ಬೇಕಾಗುತ್ತೆ. ಫೋರ್ತ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಅವಳು ಡಿಗ್ರಿ ಮಾಡಬಹುದಾಗಿತ್ತು ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ she would have she would have got degree ಅಂತಾಗುತ್ತೆ, ಅಥವಾ or she would have got a degree ಅಂತ ಆಗುತ್ತೆ ಕೂಡ. ಎಕ್ಸಾಂಪಲ್ ನಂಬರ್ ಫೈವ್ ನೋಡ್ಕೊಳ್ಳಿ. ಅವನು ಅವರು ಓದಬಹುದಾಗಿತ್ತು ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ they would have studied. They would have studied ಅಂದರೆ ಅವರು ಓದಬಹುದಾಗಿತ್ತು, ಅಂದರೆ ಓದೋಕ್ಕಾಗಿಲ್ಲ, ಓದಬಹುದಿತ್ತು ಅಂತ ಹೇಳ್ತೀವಲ್ಲ, ಆಗ ಈ ವರ್ಡ್ ಈ ಸೆಂಟೆನ್ಸು ಹೇಳ್ಬೋದು ಅಂತ ಹೇಳ್ತಾ ಇದ್ದೀನಿ. ಈಗ ಆಕ್ಸಿಲರಿ ವರ್ಬ್ಸ್ನ ಮುಂದುವರಿಸ್ತಾ ಇರ್ತೀನಿ. ಅದರಲ್ಲಿ ರೋಮನ್ ನಂಬರ್ ಸಿಕ್ಸ್ ನೋಡ್ಕೊಳ್ಳಿ. ಪೊಲೈಟ್ ರಿಕ್ವೆಸ್ಟ್ ಅಂದರೆ ಕನ್ನಡದಲ್ಲಿ ಹೇಳಿದರೆ ತಿಳ್ಕೊಳ್ಳಿ, ಮರ್ಯಾದೆಯನ್ನು ಕೊಟ್ಟು ಬೇರೆಯವರ ಸಹಾಯ ಕೇಳಲಿಕ್ಕಾಗಿ ಇದನ್ನು ಉಪಯೋಗಿಸ್ಬೋದು ಅಂತ ಹೇಳ್ತೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ ಕೊಡ್ತಾ ಇದ್ದೀನಿ. ಎಕ್ಸಾಂಪಲ್ಲು ನಂಬರ್ ಒನ್ ನೋಡ್ಕೊಳ್ಳಿ. ನಿನ್ನ ಪುಸ್ತಕವನ್ನು ನನಗೆ ಕೊಡ್ತೀಯಾ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು would you lend me lend me your book ಅಂತ ಹೇಳ್ತೀನಿ. Would you lend me your book ಅಂತ ಆಗುತ್ತೆ. ಆದರೆ ಮೊಬೈಲ್ ಟೈಪ್ ಮಾಡೋದು ತಪ್ಪಾಗಿದೆ. Would you lend me your book ಅಂತ ಆಗುತ್ತೆ. ಕ್ಷಮಿಸಿ, sorry for that. Example number two ನೋಡ್ಕೊಳ್ಳಿ. ಸ್ವಲ್ಪ ಹೊತ್ತು ಕಾಯುತ್ತೀರಾ ಅಂತ ಕೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ would you wait for a while, would you wait for a while ಅಂತ ಆಗುತ್ತೆ. ಎಕ್ಸಾಂಪಲ್ಲು ನಂಬರು ತ್ರೀ ನೋಡ್ಕೊಳ್ಳಿ. ಪೊಲೀಸ್ ಸ್ಟೇಷನ್ಗೆ ಪೊಲೀಸು ಸ್ಟೇಷನ್ಗೆ ಹೋಗಲು ದಾರಿ ತೋರಿಸ್ತೀರಾ ಅಂತ ಕೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕು would you show me the way to go to the station, or you can ask would you show me the way to go to the station, sorry would you show me the way to go police station ಅಂತ ಹೇಳ್ಬೇಕಾಗುತ್ತೆ. ಇಲ್ಲಿ ಸ್ಟೇಷನ್ನು ಒಂದೇ ಏನು ತಿಳ್ಕೊಳ್ಳಿ, ಬಸ್ ಸ್ಟೇಷನ್ ಅನ್ಬೋದು ಅಥವಾ ಬಸ್ ಸ್ಟ್ಯಾಂಡ್ ಅನ್ಬೋದು ಅಥವಾ ರೈಲ್ವೆ ಸ್ಟೇಷನ್ ಅನ್ಬೋದು ಅಥವಾ ಪೊಲೀಸ್ ಸ್ಟೇಷನ್ ಕೂಡ ಅನ್ಬೋದು. ಆದರೆ ನಮಗೆ ಬೇಕಾಗಿದ್ದು ಪೊಲೀಸ್ ಸ್ಟೇಷನು. ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಹೇಳ್ಬೇಕು would you show me the way to go to the police police station ಅಂತ ಆಗುತ್ತೆ. ಆ್ಯಕ್ಚುಲಿ ನೋಟಲ್ಲಿ ಹೇಳ್ತಾ ಇದ್ದೀನಿ, ವುಡ್ ಬದಲು ಕುಡ್ ಕೂಡ ಉಪಯೋಗ ಮಾಡ್ಬೋದು. ಇಲ್ಲಿವರೆಗೂ ನಾನು ವುಡ್ ಉಪಯೋಗ ಮಾಡಿದ್ದೀನಿ. You can use could also instead of would.
ವುಡ್ ಬದಲಾಗಿ ನೀವು ಕುಡ್ ಕೂಡ ಹೇಳ್ಬೋದು. ವುಡ್ ಸ್ಪೆಲ್ ನೋಡ್ಕೊಳ್ಳಿ, W O U L D. ಅದರ ಬದಲಾಗಿ ನಾವು could, C O U L D ಕೂಡ ಉಪಯೋಗ ಮಾಡಬೇಕು. ಎರಡು ಕೂಡ ಅರ್ಥ ಒಂದಾಗುತ್ತೆ ಅಂತ ಹೇಳ್ತಿದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು, ಮತ್ತೆ ನಾಳೆ ಬಗ್ಗೆ ಸಿಗೋಣ. ಅಂದರೆ ನಾಳೆ ಬಗ್ಗೆ English modal auxiliary ವರ್ಬ್ನ ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ನಾವು ಹೇಳಬೇಕು ಪ್ರಧಾನ ಸಹಾಯಕ ಕ್ರಿಯೆಗಳು ಅಥವಾ ಪ್ರಧಾನ ಸಹಾಯಕ ಕ್ರಿಯಾಪದಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಮಾಡಿ. Last ಮಾಡಿ. Thank you very very much.